ಥೂ, ಇವನಜ್ಜಿ ಇವತ್ತು ಯಾಕ ನಂಗೆ ಗ್ರಾಚಾರ ಕೆಟ್ಟೈತೆ ಅತ್ಲಾಗೆ. ಹಾಂ, ಅಲ್ಲಿ ಪುಕ್ಷಟ ಊಟ ಸಿಕ್ತು ಅಂತ ಒಂದು ಕೋಳಿ ಒಬ್ಬನೇ ಹೊಡೆದ ಅತ್ಲಾಗೆ. ಹಾಂ, ಐತಿ ಇವತ್ತು ನನಗೆ. ಹಾಂ, ಚೆನ್ನಾಗೈತೆ ಇವತ್ತು. ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು, ಯಾಕೋ ಚುಚ್ದಂಗೆ ಆಗ್ತದೆ ಹೊಟ್ಟೆ. ಹಾಂ, ಬರ್ರೀಲಿ. ಯಾಕಜ್ಜ, ಯಾಕಂಗ್ ಬಡ್ಕೊಂತೀಯ? ಏನಾಯ್ತು ಬೆಳ ಬೆಳಗ್ಗೆಲ್ಲ ಬಡ್ಕೊಂತಿದ್ಯಾ? ಹಾ, ಒಟ್ಟು ತಿನ್ಬಾರ್ದು ತಿನ್ನೋದು, ಹಾ, ಮನೆಗೆ ಬಂದು ಬಡ್ಕೊಂಬೋದು, ಇದೇ ಆಯ್ತು ಜೀವನ ಬಿಡಿ. ಹಾ, ಥೂ, ನೋಡಪ್ಪ, ನನಗೆ ತಿನ್ಬಾರ್ದು ತಿಂದು ಹೊಟ್ಟೆ ನೋವು ಅಂತೈತೆ. ಹಾಂ, ಹೊಟ್ಟೆ ನೋವ್ತೈತೆ, ಒಂಚೂರು ಆರೈಕೆ ಮಾಡೋಣ ಅಂತ ಯಾರನ್ನ ಕರೆದ್ರೆ ಇವಳು ಬಂದು ನನ್ನೇ ಜೋರು ಮಾಡ್ತಾಳೆ ನೋಡಿ ಅಂತ ಹೇಳ್ತೀವಳು. ಹಾಂ, ಶಿವನೇ ಶಂಭುಲಿಂಗ. ಎಲೆ ಸುಂದ್ರ, ಒಟ್ಟು ಮಾತಾಡ ನಿಲ್ಲಿಸಿ. ಮಂಡಕ್ಕಿ ಮೊಸರುನ ಮಜ್ಜಿಗೆನ ಒಂಚೂರು ತಾಂಬರೆ ತಿಂದ್ಬಿಟ್ಟು ಕುಡ್ಕೊಂಬಿಡ್ತೀನಿ. ಒಂಚೂರು ಹೊಟ್ಟೆ ನೋವು ನಿಲ್ಲಿ ಅತ್ಲಾಗೆ. ಹಾಂ, ನೀನು ಮಾತಾಡ್ತಾರೆ ನೋಡ್ರೆ ನನ್ನ ಹೊಟ್ಟೆ ನೋವು ಜಾಸ್ತಿ ಆಗ್ತಿದೆ, ಹೋಗಿ ಒಂಚೂರು. ನಾನು ಯಾತೂ ತರಲ್ಲ, ಯಾತೂ ತಂದು ಕೊಡಲ್ಲ. ಹಾಂ, ನಾನು ತಂದು ಕೊಟ್ಟಂಗೆ ಹಾಂ ನೀನು ಹೋಗಿ ತಿಂದು ಬಂದು ಹೊಟ್ಟೆ ನೋವು ಜಾಸ್ತಿ ಮಾಡ್ಕೊಂಡಂಗೆ. ಇವತ್ತು ಹಂಗೆ ಹೊಟ್ಟೆ ನೋವು ಬಂದು ಅತ್ಲಾಗೆ ಏನೋ ಒಂದು ಆಗಲಿ ಅತ್ಲಾಗೆ ಇವತ್ತು. ಹಾಂ, ನಾನು ತಂದು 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 ಕೊಟ್ಟತ್ಲಾಗೆ ನೀನು ತಿಂದು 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 ಹಿಂಗೆ ಆಗ್ಬಿಟ್ಟಿದ್ಯಾ. ಥೂ, ಯಾಸಿಮೆ ಜನನಪ್ಪ ನೀವು. ಒಟ್ಟು ಒಂಚೂರು ನೀರನ್ನ ತಾಂಬರಿ ಅತ್ಲಾಗ ಕುಡ್ದು ಮಕ್ಕಂತೀನಿ ಅನ್ನತ್ಲಾಗೆ. ಏ ಕೆಂಚಪ್ಪ, ಹಾಂ, ಯಾಕೆ ಹಿಂಗೆ ಬಡ್ಕೊಂತೀಯ? ನಾವೇನು ಅಕ್ಕಪಕ್ಕದ ಮನೆಗಿರ್ಬೇಕಾ, ಎತ್ತಗನ ಎದ್ದು ಓಡಬೇಕಾ? ಹಾಂ, ಹಂಗೆ ಜಗಳ ಆಡ್ತೀರ ನೋಡಿ, ಏನಾಯ್ತು ಅಂತ ಜಗಳ ಆಡ್ ನಿಮಗೆ? ಹಾಂ, ಏನೇ ಸುಂದ್ರಮ್ಮ, ಏನಂತದಾಯ್ತು ಜಗಳ ಆಡೋದು? ಅವಲ್ಲಿಂದ ಕೇಳಿ ಕೇಳಿ ಸಾಕಾಗ್ಬಿಟ್ಟಪ್ಪ, ಕಿವಿಯೆಲ್ಲ ಸೊಟ್ಟೋಗ್ಬಿಟ್ಟು ನಮಗೂ. ಇರ್ಬೇಕಾ ಹೋಗ್ಬೇಕಾ ನಾವು? ಹಾಂ, ಮನೆಗೆ ಸಣ್ಣ ಹುಡುಗ ಐತೆ. ಹ್ಞೂ, ನಮ್ಮ ಮನೆಗೆ ಬರೋದು ಕುಡ್ಕೊಂಡು ಅತ್ಲಾಗ ಇತ್ಲ ಓಡಾಡ್ತಿರುತ್ತೆ ನನ್ನ ಮಗ ಕರಿಯಪ್ಪ. ಅದರಲ್ಲಿ ನಿಮಗೆ ಬಿಡು ಬೇರೆ. ಹ್ಞೂ, ಏನಾಯ್ತು ಅಂತದ್ದು ಹೇಳು. ಯಾಕೆ ಹೇಳ ಪುಟ್ರಂಗಜ್ಜಿ, ಹಾಂ, ನಂದು ತಿನ್ನೋದೊಂದು ಹುಚ್ಚು, ಕುಡಿಯೋದೊಂದು ಹುಚ್ಚು. ಹ್ಞೂ, ಇವತ್ತು ಕುಡ್ತಾ ಸಿಗ್ಲಿಲ್ಲ ಅತ್ಲಾಗೆ, ಒಂದು ಊಟ ಆಯ್ತು ಅತ್ಲಾಗೆ, ಒಂದು ಕೋಳಿ ಸಿಕ್ತು ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ಕೋಳಿ ತಿಂದ್ಬಿಟ್ಟೆ ಅತ್ಲಾಗೆ. ತಿನ್ನೋ ತಿಂದ್ಬಿಟ್ಟು ಈಗ ಯಾಕೋ ಹೊಟ್ಟೆಲಿ ಚುಚ್ಚಿದಂಗೆ ಆಗ್ತೈತೆ. ಅದಕ್ಕೆ ಒಂಚೂರು ಮಂಡಕ್ಕಿ ಮೊಸರು ಮಜ್ಜಿಗೆನ ಒಂಚೂರು ಮಾಡ್ಕೊಡಮ್ಮ ಅಂತ ಕೇಳಿದೆ. ಇವಳು ವಾದದ ಮೇಲೆ ವಾದ, ತಂದು ಕೊಡಲ್ಲ ಮಾಡಲ್ಲ. ಇವಳು ಆಡೋ ಮಾತು ಕೇಳಿ ನನ್ನ ಹೊಟ್ಟೆ ನೋವು ಜಾಸ್ತಿ ಆಗ್ತೈತೆ. ಅದಕ್ಕೆ ನನಗೆ ಸಂಕಟ ತಡಿಲಾರ್ದೆ ಕಿರ್ಚಾಡ್ಬಿಟ್ಟೆ ಕಣ್ಪುಟ್ರಂಗಜ್ಜಿ. ನೀನೇ ಹೇಳ್ ಪುಟ್ರಂಗಜ್ಜಿ, ನನಗೂ ಸಾಕು ಸಾಕು ಹೋಗೈತೆ. ತಿನ್ಬೇಡ ಕಣಯ್ಯ, ತಿನ್ಬೇಡ ಕಣಯ್ಯ, ಪುಕ್ಷಟೆ ಊಟ ತಿನ್ಬೇಡ ಕಣಯ್ಯ ಅಂತ ಹೇಳ್ತೀನಿ. ಹಾಂ, ಹುಡುಡ್ಕೊಂಡು ಹೋಗಿ ಬರುತ್ತೆ ನಮ್ಮ ಮನೆ ಮರ್ಯಾದೆಗೆ. ಕುಡಿಬೇಡ ಕಣಯ್ಯ, ಕುಡಿಬೇಡ ಕಣಯ್ಯ, ಪುಕ್ಷಟೆ ಕುಡಿಬೇಡ, ಹಾಂ, ದುಡ್ಡು ಕೊಟ್ಟು ಕುಡಿ ಅಂತಂದ್ರೆ ಅವ್ರು ಕೊಡ್ಸೋದು ಅಂತ ಕುಡ್ಕೊಂಬಂದು ಮನೆಗೆ ಜಗಳ ಮಾಡುತ್ತೆ. ನನಗೂ ಸಾಕು ಸಾಕು ಹೋಗ್ಕೊಂಡು ಪುಟ್ರಂಗಜ್ಜಿ. ಹಾಂ, ನೀನು ಹೇಳು, ಇವು ಮಾಡೋ ಸರಿನೇ? ಹಾಂ, ಥೋ, ಈಟೇನಮ್ಮ, ನಾನೇನೋ ಪ್ರಪಂಚನ ತಲೆ ಮೇಲೆ ಬಿತ್ತು ಅಂತ ಹೇಳ್ಬಿಟ್ಟು ಅಂತ ದೊಡ್ಡ ಜಗಳ ಆಗೈತೆ ಅಂತ ಬಂದು ಕೇಳಕ್ ಬಂದ್ರೆ ನೀವು ಸಣ್ಣ ಪುಟ್ಟದಕ್ಕೆ ದೊಡ್ಡ ಜಗಳ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ. ಆ ನನ್ನ ಮಗನೂ ಅಷ್ಟೇ, ಹಾಂ, ದುಡಿತಾನೆ, ಚೆನ್ನಾಗಿ ಕುಡ್ಕೊಂಬರ್ತಾನೆ, ಮನೇಲಿ ಜಗಳ ಮಾಡ್ತಾನೆ. ನಾನು ಅಯ್ಯೋ ಅನ್ಸಾನೆ. ಹಾಂ, ನಾನು ಹಂಗಂತ ಸುಮ್ಮನೆ ಇರ್ತೀನಿ, ಒಂದು ಸ್ವಲ್ಪ ಹೊತ್ತು ಮರುಗ್ತೀನಿ, ಆಮೇಲೆ ಯಥಾಸ್ಥಿತಿ ನಾನು ನನ್ನ ಪಾಡಿ ನನ್ನ ಕೆಲಸ ಮಾಡ್ಕೊಂತೀನಿ, ಖುಷಿ ಖುಷಿಯಾಗಿರ್ತೀನಿ. ಹಾಂ, ಇದು ಹಂಗೆ ದೊಡ್ಡ ಏನೋ ಸಮಸ್ಯೆ ಅನ್ಕೊಂಡು ಜೋರಾಗಿ ಕೂಗಾಡ್ತಿದ್ರೆ ನೋಡು, ಊರೆಲ್ಲ ಕೇಳಂಗೆ. ಥೂ, ಸುಮ್ಕುರ ಮಾತ್ಲಾಗೆ. ಏ ಕೆಂಚಪ್ಪ, ಈಗ ಸಾವಿರ ಸಲ ಹೇಳಿ ಕುಡಿಬೇಡ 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 ಅಂತ. ನೀವು ನಮ್ಮ ಕರಿಯಪ್ಪ ನಂಗೆ ಕುಡಿಯೋದು ಮತ್ತೆ ಹಚ್ಕೊಂಡಿದ್ಯಾ? ಹಾಂ, ನಮ್ಮ ಕರಿಯಪ್ಪನ ಕುಡಿಸಿ ಒಂದ್ಸರಿ ಹಾಳು ಮಾಡಿದ್ದೆ. ಹಾಂ, ನೀನು ಗ್ರಾಚಾರ ಬಿಡಿಸಿದ್ದೆ, ಅವಾಗ ಸರಿ ಹೋದೆ ಅಂತ ತಿಳ್ಕೊಂಡಿದ್ದೆ. ಮತ್ತೆ ನೀನು ಅದೇ ಅದೇ ಹಿಡಿದಿದ್ಯಾ ನೋಡು. ಹಾಂ, ನಿಮ್ಮದೇ ಕುಡಿಯೋಕೆ ಹೋಗ್ಬೇಡ. ಈಗ ಮಜ್ಜಿಗೆ ಬೇಕಾ? ಮಜ್ಜಿಗೆ ತರಿಸ್ಕೊಡಿ ಸುಮ್ಮರು. ಹಾಂ, ಮಜ್ಜಿಗೆ ಕುಡಿದು ಜಪ್ಪ ಅಂದ್ರೆ ಇದಾಬೇಡ. ಹಾಂ, ಹಂಗೆ ಮಕ್ಕ, ಆಮೇಲೆ ಹೊಟ್ಟೆ ನೋವು ಹೋಗುತ್ತೆ, ಆಮೇಲೆ ಬೇಕಾದ್ರೆ ಎದ್ದು ಓಡಾಡಿವಂತೆ. ಹ್ಞೂ.
ಏನ್ ಮಾಡೋದು ಪುಟ್ರಂಗಜ್ಜಿ, ಅಭ್ಯಾಸ ಫಲ ಹುಟ್ಟು ಗುಣ ಸುಟ್ರು ಹೋಗಲ್ವಂತೆ. ಹ್ಞೂ, ಏನಾರ ಮಾಡಿ ನಾನು ಬಿಡ್ಬೇಕಂತಿದ್ದೀನಿ. ಆ, ಬಿಡೋದು ಅಭ್ಯಾಸ ಕಡಿಮೆ ಮಾಡ್ಕೊಂತೀನಿ ಬಿಡು ಪುಟ್ರಂಗಜ್ಜಿ, ಇನ್ಮೇಲೆ ಕುಡಿಯಲ್ಲ, ಆ, ಪುಕ್ಚಟೆ ಊಟ ಮಾಡಲ್ಲ. ಹ್ಞೂ, ನೀನ್ ಹಂಗಂತೀಯ, ತಿರ್ಗಾ ಹೋಗಿ ಊಟ ಮಾಡಿ ಬಂದಿರ್ತೀಯ, ಮತ್ತೆ ಅವ್ರು ಕೊಡ್ಸಿದ್ರು ಅಂತ ಹೇಳ್ಬಿಟ್ಟು ಹೋಗಿ ಕುಡ್ದು ಬರ್ತೀಯ. ಆ, ಕೇಳಿದ್ರೆ ಅವ್ರು ಕೊಡ್ಸಿದ್ರು ಇವ್ರು ಕೊಡ್ಸಿದ್ರು ಅಂತೇಳಿ ಮತ್ತೆ ಬಂದಿಲ್ಲ ಹೇಳ್ತೀಯ. ಹಾ, ನಮ್ಮ ಮಾತೇ ಕೇಳಲ್ಲ ನೀನು. ಏನ ಕೆಂಚಪ್ಪ, ಈ ಥರ ಎಷ್ಟು ಸರಿ ಮಾಡಿದ್ಯಾ? ಇದೇ ಮತ್ತೆ ಪುನಃ ಪುನಃ ಪುನರಾವರ್ತನೆ ಆಯ್ತಂದ್ರೆ ಕಬ್ಬಣ ವಾಸಿ ಕುಂಡಿಗೆ ಬರ ಹೇಳ್ತೀನಿ ನೋಡು. ಈಗ ಜಾಸ್ತಿ ಮಾತಾಡಬೇಡ, ನನ್ನ ಸೊಸೆ ಶಿವಮ್ಮನ ಹತ್ರ ಮಜ್ಜಿಗೆ ತರಿಸ್ತೀನಿ, ಕುಡಿದ್ಬಿಟ್ಟು ಮಕ್ಕಂಬಿಡು. ಶಿವಮ್ಮ, ಶಿವಮ್ಮ, ಇಲ್ಲಿ ನಮ್ಮ ಪಕ್ಕದ ಮನೆ ಸುಂದ್ರಮ್ಮನ ಗಂಡ ಕೆಂಚಪ್ಪಂಗೆ ಚೆನ್ನಾಗಿ ಏನೋ ತಿಂದ್ಬಿಟ್ಟು ಆ, ಹೊಟ್ಟೆ ನೋವಾಗತ್ತಂತೆ, ಒಂಚೂರು ಮಜ್ಜಿಗೆ ಬೇಕು ಅಂತ ಒದ್ದಾಡ್ತೈತೆ. ಒಂದು ಲೋಟ ಮಜ್ಜಿಗೆ ತಂಬರಮ್ಮ, ಕುಡಿದು ಮಲ್ಕೊಳ್ಳಿ, ಆರೋಗ್ಯ ಸರಿ ಹೋಗುತ್ತೆ. ಹ್ಞೂ, ಬೇಗ ಬರಮ್ಮ, ಇಲ್ಲೇ ಇರ್ತೀನಿ ನಾನು, ಎಲ್ಲಿ ಹೋಗಲ್ಲ. ಹ್ಞೂ, ನೀನು ಬರೋದನ್ನ ಕಾಯ್ತಿರ್ತೀವಿ ನಾವೆಲ್ಲ. ಹ್ಞೂ. ಏ ಖಾರ ಮಸಾಲೆ ಏನು ಹಾಕ್ಬೇಡ ಕಣಮ್ಮ. ಹ್ಞೂ, ಮೊಸರಿಗೆ ಒಂಚೂರು ನೀರು ಹಾಕೊಂಡು ಉಪ್ಪು ಹಾಕೊಂಡು ತಂಬಲ್ಲಿ. ಹಾಂ, ಖಾರ ಗೀರ ಹಾಕ್ಬಿಟ್ರೆ ಮತ್ತೆ ಆಮೇಲೆ ಪಿತ್ತ ನೆತ್ತಿಗಾರ ಮತ್ತೆ ಏನಾರು ಆಗ್ಬಿಡುತ್ತೆ ಆಮೇಲೆ. ಹ್ಞೂ, ಸಾದಾ ಮಜ್ಜಿಗೆ ತಂಬ ಸಾಕು. ಹ್ಞೂ. ಪುಟ್ರಂಗಜ್ಜಿ, ನೀನಾರ ಇದೆಯಾ? ಹ್ಞೂ, ನನ್ನ ಕಷ್ಟ ಕೇಳಕ್ಕೆ ನಿನ್ ಬಿಟ್ರೆ ಯಾರು ಕೇಳ್ತಾರೆ ಹೇಳು ನನ್ನ ಕಷ್ಟನ? ಹ್ಞೂ, ನೋಡಿ, ನೀನು ಅಕ್ಕಪಕ್ಕ ಇರೋದಕ್ಕೆ ಹೆಂಗೋ ನನಗೆ ಭಾಳ ಅನುಕೂಲ. ಇಲ್ಲ ಅಂದ್ರೆ ನಾನು ಒಬ್ಳೆ ಹೆಂಗೆ ಓದಾಡ್ಲಿ ಹೇಳು? ಹ್ಞೂ. ಏಯ್, ಅಕ್ಕಪಕ್ಕದವ್ರಾಗ್ದಲ್ಲೇ ಇನ್ಯಾರಾಗ್ತಾರೆ ಸುಮ್ಮನಿರ ಮಾತ್ಲಾಗೆ. ನೀನೇನು ಬೇರೆಳೆ ನಮ್ಮೋಳೆ. ಹ್ಞೂ, ಅಕ್ಕಪಕ್ಕದವ್ರು ಅಂತಂದ್ರೆ ನೆರೆ ಹೊರರೆ ಆಗೋದು. ಹ್ಞೂ, ನೆಂಟರು ಇಷ್ಟರು ಅವರೆಲ್ಲ ಆಮೇಲೆ ಬರೋದು. ನಿಜ ಕಣ್ಪುಟ್ರಂಗಜ್ಜಿ, ನಿಜ. ನಿನ್ ಮಾತು ಕೇಳ್ತಿದ್ರೆ ಇವಾಗ ಇನ್ನೊಂದು ನೈಟ್ ಯಾಕಂಬರೋಣ ಅನ್ಸ್ತೈತೆ ನನಗೆ. ನನಗೂ ಅಷ್ಟು ಕಣ ಕಂಚಣ್ಣ ಅತ್ಲಾಗೆ. ಹ್ಞೂ, ಕಾದ್ ಕಬ್ಬಣ ಚೆನ್ನಾಗಿ ಕಾಸಿ ಕೆಂಪಗೆ ಮಾಡಿ ಈ ಪಂಚ ಬಿಚ್ಚಿ ಬಾರಿ ಹಾಕೋಣ ಅನ್ಸೈತೆ ಕಣ. ಹ್ಞೂ ಕಣ್ಪುಟ್ರಂಗಜ್ಜಿ, ನನಗೂ ಯಾಕೋ ನೀನು ಮಾಡಿದ ಸರಿ ಅನ್ಸೈತೆ. ಒಂದ್ಸರಿ ಹಾಕಜ್ಜಿ, ಹೆಂಗಿರುತ್ತೆ ನೋಡೋಣ. ಆವಾಗಲಾದ್ರೂ ಬುದ್ಧಿ ಬರ್ತೈತೆ, ನಾ ಒಂದ್ಸರಿ ನೋಡೋಣ ಕಣ್ಪುಟ್ರಂಗಜ್ಜಿ, ಹಾಕಜ್ಜಿ. ಪರವಾಗಿಲ್ಲ ಕಣ್ ಬಿಡ್ಪುಟ್ರಂಗಜ್ಜಿ, ಬಾಯಿ ತಪ್ಪ ಬಂದ್ಬಿಡ್ತು ಮಾತು. ಹ್ಞೂ, ಹಂಗೆ ಕುತ್ಕೊಂತೀನಿ, ಮಜ್ಜಿಗೆ ಕುಡ್ದು ಮಲ್ಕೊಳ್ತೀನಿ. ಏ, ನಮ್ಮ ಶಿವಗೆ ನೋಡಿ ಎಷ್ಟೊತ್ತು ಮಾಡ್ತಾಳೆ ಒಂದು ಮಜ್ಜಿಗೆ ಮಾಡ್ಕೊಂಬರಕ್ಕೆ. ಹ್ಞೂ, ಅಯ್ಯ, ಈ ಶಿವಮ್ಮ ನೋಡಿ, ನನ್ನ ಸೊಸೆ ಎಷ್ಟೊತ್ತು ಮಾಡ್ತಾಳೆ ಒಂದು ಸಾದಾ ಮಜ್ಜಿಗೆ ಮಾಡ್ಕೊಂಬರಕ್ಕೆ. ಹ್ಞೂ, ನೋಡು, ಫೋನ್ ಮೇಲೆ ಫೋನ್ ಮಾಡ್ರೆ ಫೋನ್ ಎತ್ತಲ್ಲ. ಹ್ಞೂ. ಅಯ್ಯ ತಡೀರತ್ತೆ, ಇಲ್ಲ ಮನೆ ಬಾಗ್ಲಾಗಿದ್ದೀನಿ, ಹೆಜ್ಜೆ ಒಳಗೆ ಇಡ್ತಿದ್ದೀನಿ. ನೀವು ನೋಡ್ರೆ ಫೋನ್ ಮೇಲೆ ಫೋನ್ ಮಾಡ್ತೀರಾ, ಆ, ಕೈಯಲ್ಲಿ ನೋಡ್ರೆ ಮಜ್ಜಿಗೆ ಲೋಟ ಐತೆ. ಆಮೇಲೆ ಬೆಗ್ಗಿದೋದ್ರೆ ಏನು ಗತಿ? ಮೊಬೈಲ್ ಬೇರೆ ಸೊಂಟಕ್ಕೆ ಇಟ್ಕೊಂಡಿದ್ದೀನಿ. ಹ್ಞೂ. ಅಯ್ಯ ನೋಡತ್ತೆ, ಇಲ್ಲಿ ಆ, ಮಜ್ಜಿಗೆ ಬೇಕು ಅಂತ ಹೇಳ್ತೀರಾ, ತಗೋ ಇಲ್ಲಿ. ಹಾಂ, ಮಾಡ್ಕೊ ಬಂದೀನಿ. ಹಾಂ, ತಗ ಕುಡಿ. ಅಯ್ಯೋ ನನ್ ಬೇಡ ಶಿವ್ಗಿ, ಹೊಟ್ಟೆ ನೋವಾಗಿರೋದು ಕೆಂಚಪ್ಪಂಗೆ. ಹ್ಞೂ, ಕೆಂಚಪ್ಪಂಗೆ ಕೊಟ್ಬಿಡು. ಕುಡಿ ಅತ್ಲಾಗೆ, ಆರೋಗ್ಯ ಸರಿ ಹೋಗ್ಲಿ. ಯಾಕ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದಾಡ್ತಿತ್ತು ಬೆಳಗಿಂದ. ಹ್ಞೂ. ಅಗಳ ಹೌದೇ, ಏನ್ ಕೆಂಚಪ್ಪಣ್ಣ ಇದೆ ಯಾಕೆ ಹೊಟ್ಟೆ ನೋವು ಇದ್ಕಿದಂಗೆ ಬಂದೈತೆ ಯಾವತ್ತು ಬರ್ದಿತ್ತು? ಹಾಂ, ತಗೊಳ್ತಗೆ ಹೆಂಗ ಬರ್ಲಿ. ಈ ಮಜ್ಜಿಗೆ ಕುಡಿ, ಒಂದ್ ಅರ್ಧ ಗಂಟೆ ಸರಿ ಹೋಗುತ್ತೆ. ಹ್ಞೂ, ಕೊಡಮ್ಮ. ಹಾಂ ಶಿವಮ್ಮ, ಕೊಡಮ್ಮ ಇಲ್ಲಿ, ಕುಡ್ದು ಮಲ್ಕೊಂಬಿಡ್ತೀನಿ ಅತ್ಲಾಗೆ. ಯಾಕೋ ಆರೋಗ್ಯ ವ್ಯತ್ಯಾಸ ಆಗ್ತೈತೆ ನನಗೆ. ಹ್ಞೂ. ಗುಳು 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 ಗುಳು.
ಅಬ್ಬಬ್ಬಬ್ಬ, ಸಾಕು ತಗೊಳಮ್ಮ. ಹ್ಞೂ, ಸಾಕು ತಗ. ಹ್ಮ್ ಕೊಡ್ ಕೆಂಚಪ್ಪಣ್ಣ, ಸಾಕು ಅತ್ಲಾಗೆ. ಕುಡ್ದಿದ್ದು ಸಾಕು ಬಿಡತ್ಲಾಗೆ. ಹ್ಞೂ, ನೋಡಿ, ಒಂದು ಅರ್ಧ ಗಂಟೆಗೆ ಎಲ್ಲ ಸರೋಗ್ಬಿಟ್ಟು ದಡ ದುಡ್ಡು ಓಡಾಡ್ತೀಯ. ನೋಡಪ್ಪ ಕೆಂಚಪ್ಪಣ್ಣ, ನೀವು ಹೊಟ್ಟೆ ನೋವು ಬಂದಿರೋದು, ಹಾಂ, ಕುಡಿದು ಜಾಸ್ತಿ ಆಗಿರೋದು ಅಂತ ಹೇಳ್ಬಿಟ್ಟು ಮಲ್ಕೊಂಡಿರೋದು ನಮ್ಮ ಹುಡುಗ ಕರಿಯಪ್ಪಂಗೆ ಗೊತ್ತಾಗಬಾರ್ದು ನೋಡು. ಆಮೇಲೆ ರಂಪಾಟ ಆಡ್ತಾನೆ ಆಮೇಲೆ ಅವನು. ಹ್ಞೂ, ಆಮೇಲೆ ಕೆಂಚಪ್ಪಣ್ಣ, ನೀವು ನಮ್ಮನ್ನು ಕುಡಿದ್ಬಿಟ್ಟು ನನ್ನನ್ನು ಬಿಟ್ಟು ಕುಡ್ದಿದ್ದೀರಾ, ನನ್ನ ಬಿಟ್ಟು ಕೋಳಿ ಒಬ್ಬರೇ ತಿನ್ಕೊಂಡ್ ಬಂದಿರ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ಜಗಳ ಆಡ್ತಾನೆ ನೋಡು. ಹ್ಞೂ, ಗೊತ್ತಾಗಬಾರ್ದು ಹೇಳಿನಿ. ಆಯ್ತು ಬಿಡ್ಪುಟ್ರಂಗಜ್ಜಿ, ನಾನು ಯಾರಿಗೂ ಹೇಳಲ್ಲ, ನೀವು ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹೆಂಗಸ್ರ ಹತ್ರ ಸತ್ಯ ಇರಲ್ವಂತೆ ಜಾಸ್ತಿ ಹೊತ್ತು. ಹ್ಞೂ, ನಾನು ಯಾರ ಹತ್ರನೂ ಹೇಳಲ್ಲ, ನೀವು ಯಾರ ಹತ್ರನೂ ಹೇಳಕ್ ಹೋಗ್ಬೇಡ್ರಿ. ಹೋಗ್ರಿ ಹೋಗ್ರಿ, ನಿಮಗೆ ಮಾಡಕ್ ಬೇಕಾದಷ್ಟು ಕೆಲಸ ಇರುತ್ತೆ. ನಮ್ಮ ಮನೆಗೆ ಬಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳು, ಆ, ಮಜ್ಜಿಗೆ ಕೊಟ್ಟಿದ್ದಕ್ಕೆ ಹ್ಞೂ ಕೋಟಿ ನಮನಗಳು. ಇನ್ನು ಮುಂದೆ ಆದಷ್ಟು ಸ್ವಲ್ಪ ಕಡಿಮೆ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಂತೀನಿ. ಆದರೆ ಬಿಟ್ಟೆ ಬಿಡ್ತೀನಿ ಕಣ್ಪುಟ್ರಂಗಜ್ಜಿ. ಹ್ಞೂ, ಒಳ್ಳೇದು ಕಣ್ಕೆಂಚಪ್ಪ. ಹ್ಞೂ, ಹಂಗೆ ಮಾಡತ್ಲಾಗೆ. ಹ್ಞೂ, ಸ್ವಲ್ಪ ಸ್ವಲ್ಪ ಕುಡಿತಾನೆ, ಹಂಗೆ ಬಿಟ್ಬಿಡು ಅತ್ಲಾಗೆ. ಆರೋಗ್ಯಕ್ಕೆ ಒಳ್ಳೇದು, ತುಂಬ ವರ್ಷ ಬದುಕ್ತೀಯ. ಹಾಂ, ಸುಂದ್ರಮ್ಮಂಗು ಭಾಳ ಖುಷಿ ಆಗುತ್ತೆ ಅತ್ಲಾಗೆ. ಅವಳಿಗೆ ಅವಾಗ ಅವಾಗ ಕಷ್ಟಪಡೋದು ತಪ್ಪುತ್ತತ್ಲಾಗೆ. ಹಾಂ, ಒಳ್ಳೇದು, ಚೆನ್ನ ಚೆನ್ನಾಗಿರ್ಬೇಕಷ್ಟೇ ನೀವು ಗಂಡ ಹೆಂಡ್ತಿ. ಹಾಂ, ಜಗಳ ಆಡ್ಕೋಬಾರ್ದು. ನೀನು ಅಷ್ಟೇ, ಪುಕ್ಷಟೆ ಯಾರೋ ಕೊಡ್ಸಿದ್ರು, ಪುಕ್ಷಟೆ ಯಾರೋ ತಿನ್ಸಿದ್ರು ಅಂತ ಹೇಳ್ಬಿಟ್ಟು ತಿನ್ಬಾರ್ದು, ಕುಡಿಬಾರ್ದು. ಹೆಂಗ? ಅದರ ಬದಲು ಒಳ್ಳೊಳ್ಳೆ ಫುಡ್ಗಳು ತಿನ್ಕೊಂಡು ಹಾಂ ಚೆನ್ನಾಗಿ ಆರೋಗ್ಯವಾಗಿರ್ಬೇಕು. ಹ್ಞೂ ಕಣ್ ಬಿಡು ಪುಟ್ರಂಗಜ್ಜಿ, ಹಾಂ, ಹೇಳಿದ್ನಿ ಎಷ್ಟು ಸರಿ ಹೇಳ್ತೀಯ ಅತ್ಲಾಗೆ. ನನಗೆ ಯಾಕೋ ನಿದ್ದೆ ಬರ್ದಂಗೆ ಆಗ್ತೈತೆ, ಹೋಗತ್ಲಾಗೆ ಮನೆಗೆ, ನಾನು ಮನೆ ಕಳ್ಬೇಕು. ನೋಡು ಪುಟ್ರಂಗಜ್ಜಿ ಹೇಳಕ್ಕೆಲ್ಲ ವಾದ ಮಾಡ್ಕೋಬಾರ್ದು ನೀನು. ಆ ಅಜ್ಜಿ ಹೆಂಗ್ ಹೇಳುತ್ತ ಹಂಗೆ ಕೇಳ್ಕೊಂಡಿರ್ಬೇಕು ನೀನು. ಹಾ, ಆ ಅಜ್ಜಿ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನೆ ಜಗಳನೂ ಆಗಲ್ಲ. ಹ್ಮ್, ನಂಗೂ ಒಳ್ಳೇದಾಗುತ್ತೆ. ಹ್ಮ್.